ದಿಢೀರ್ ಬೆಂಕಿ ಅವಘಡಕ್ಕೆ ಕಬ್ಬಿನ ಗದ್ದೆ ಧಗಧಗಿಸಿದೆ. ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದ ಕಬ್ಬಿನ ಗದ್ದೆಗೆ ಬೆಂಕಿ ಬಿದ್ದಿದೆ. ನೋಡ ನೋಡ್ತಾ ಇದ್ದಂತೆ ಸುಟ್ಟು ಕರಕಲಾಯ್ತು ಹತ್ತಾರು ಎಕರೆ ಕಬ್ಬು. ಬೆಳಗಾವಿ ಜಿಲ್ಲೆ ರಾಯಬಾಗ ತಾಲೂಕಿನ ಬೆರಡಿ ಗ್ರಾಮದಲ್ಲಿ ನಡೆದಂತ ಘಟನೆ ಇದು. ಸ್ಥಳಕ್ಕೆ ಅಗ್ನಿಶಾಮಕ ಸಿಬ್ಬಂದಿ ದೌಡಾಯಿಸಿದ್ರು. ಬೆಂಕಿ ನಂದಿಸೋದಕ್ಕೆ ಹರಸಾಹಸ ಪಟ್ರು. ಕಟಾವಿಗೆ ಬಂದಿದ್ದ ಕಬ್ಬನ್ನ ಕಳ್ಕೊಂಡು ರೈತರು ಕಂಗಾಲಾಗಿದ್ದಾರೆ. ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದ ಕಬ್ಬಿನ ಗದ್ದೆಗೆ ಬೆಂಕಿ ತಗುಲಿದೆ. ನೋಡ ನೋಡ್ತಲೇ ಸುಟ್ಟು ಕರಕಲಾಗಿದೆ ಕಬ್ಬು. ದಿಢೀರ ಬೆಂಕಿ ಅವಘಡಕ್ಕೆ ಕಬ್ಬಿನ ಗದ್ದೆ ಧಗಧಗಿಸಿದೆ. ಕಬ್ಬಿನ ಗದ್ದೆಗೆ ಬೆಂಕಿ ಬಿದ್ದಿದೆ. ಹತ್ತಾರು ಎಕರೆಯಲ್ಲಿ ಬೆಳೆದಂತ ಕಬ್ಬು ಸುಟ್ಟು ಕರಕಲಾಗಿದೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ, ಇಡೀ ಕಬ್ಬಿನ ಗದ್ದೆ ಹೊತ್ತಿ ಉರಿತಾ ಇರೋ ದೃಶ್ಯ. ಕಬ್ಬು ಕಳ್ಕೊಂಡ ರೈತ ಕಂಗಾಲಾಗಿದ್ದಾನೆ. ಕಟಾವಿಗೆ ಬಂದಿದ್ದ ಕಬ್ಬು ಒಣಕೊಂಡಿತ್ತು. ಕಬ್ಬು ಒಂದು ಸಣ್ಣ ಕಿಡಿ ಬೆಂಕಿ ತಗುಲಿದ ನಂತರ ಇಡೀ ಹತ್ತಾರು ಎಕರೆಯಲ್ಲಿ ಬೆಳೆದಂತ ಕಬ್ಬು ಸುಟ್ಟು ಕರಕಲಾಗಿದೆ. ಬೆಂಕಿ ಹೊತ್ಕೊಂಡು ಉರಿತಾ ಇರೋ ದೃಶ್ಯವನ್ನ ನೋಡ್ತಾ ಇದ್ದೀರಿ. ಅಗ್ನಿಶಾಮಕ ಸಿಬ್ಬಂದಿ ಸ್ಥಳಕ್ಕೆ ಬಂದು ಬೆಂಕಿ ನಂದಿಸೋದಕ್ಕೆ ಹರಸಾಹಸ ಪಟ್ಟಿದ್ದಾರೆ. ದೃಶ್ಯದಲ್ಲಿ ನೋಡ್ತಾ ಇದ್ರಿ ನೀವು, ಹತ್ತಾರು ಎಕರೆಯಲ್ಲಿ ಬೆಳೆದಂತಹ ಕಬ್ಬು ಬೆಂಕಿಗಾಹುತಿಯಾಗಿರೋದು. ಕಟಾವಿಗೆ ಬಂದಿದ್ದಂತಹ ಕಬ್ಬು ಅಂದ್ರೆ ಒಣಗಿದ ಕಬ್ಬದು. ಒಂದು ಕಿಡಿ ಬೆಂಕಿ ಹೊತ್ಕೊಂಡ್ರು ಇಡೀ ಗದ್ದೆಯನ್ನೇ ಆವರಿಸ್ಕೊಂಡು ಬಿಟ್ಟಿದೆ. ರೈತ ಕಂಗಾಲಾಗಿದ್ದಾರೆ. ಕಬ್ಬನ್ನ ಕಳ್ಕೊಂಡು ಲಕ್ಷಾಂತರ ರೂಪಾಯಿ ನಷ್ಟವನ್ನ ಅನುಭವಿಸಿದ್ದಾನೆ ರೈತ. ಕಬ್ಬಿನ ಬೆಲೆ ನಿಗದಿಗಾಗಿ ಹತ್ತಾರು ದಿನದಿಂದ ನಡೆದಂತ ಹೋರಾಟ, ಈಗಲಾದ್ರೂ ಕಬ್ಬಿಗೆ ಒಂದು ಬೆಲೆ ಸಿಗುತ್ತಲ್ಲ ಅಂತ ನಿಟ್ಟುಸಿರು ಬಿಟ್ಟಿದ್ದ ರೈತನಿಗೆ ಕಂಗಾಲಿದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.